Guys, ಹೆಂಗಿದ್ದೀರಾ? Welcome to my new vlog. ಇವತ್ತು ಉಗಾದಿ ಶಾಪಿಂಗ್. ಡ್ಯಾಡಿ ಬಂದವ್ರೆ.
ಮತ್ತೆ ಇನ್ಯಾರು ಬರ್ತಾರೆ ಗಾಡಿ?
ಮಮ್ಮಿ ಬಂದವ್ರೆ.
ಅವರು ಬಂದಾರ. ಮತ್ತೆ ಇನ್ಯಾರು ಹಿಂದೆ ಯಾರು ಕೂತ್ಕೋ ಜಾಗ ಮಾಡ್ಬೇಕು ಕೂತ್ಕೋಕೆ.
ಮಮ್ಮಿ ಬಂದವ್ರೆ, ಪ್ರಿಯಮ್ಮ ಬಂದವ್ರೆ.
ಆ ಕಡೆ ಜಾಗ ಬೇಕಲ್ಲ.
ಎಲ್ಲರೂ ಇದ್ದೀವಿ ಅಂತ ಹೇಳು. ನೀನು ಎಲ್ಲರೂ.
ಎಲ್ಲರೂ ಇದ್ದೀವಿ.
ಓ, ನೀವು ಬಂದಿದ್ದೀರಾ ಅಂತ ಹೇಳಕ್ಕಾಗತ್ತಾ? ಎಲ್ಲೋದ್ರು ಹಿಂದೆನೆ ಬರ್ತಾರೆ ಹಿಂದೆ ಕೂತ್ಕೊಂಡು.
ಏಯ್.
ನಾಲ್ಕು ಮರೆ ಬಿಟ್ಟಿದ್ರು.
ಯಾಕೆ?
ಎಲ್ಲಿ ಹೋದ್ರೆ ಹಿಂದೆನೆ ಬರೋದು. ಗಾಡಿ ತೆಗೆದು ಸುಮ್ಮನೆ ಗಾಡಿ ವಾಶ್ ಮಾಡಕ್ ಹೋಗ್ತೀನಿ ಅನ್ಕೊಂಡು ಟಕ್ಕಂತ ಡೋರ್ ತಗ ಕೂತ್ಕೊಂಡ್ಬಿಡೋದು ಹಿಂದೆ. ಏನ್ ಮಾಡಕ್ಕಾಗತ್ತೆ? ಹ್ಞೂ, ನೀನು ಬಿಟ್ಬಿಟ್ಟು ಹೋಗ್ತೀರ.
ರೇಷನು ಖಾಲಿಯಾಗಿದೆ. ಮಮ್ಮಿ, ಯಾವ ಅಕ್ಕಿ ಈ ಸತಿ?
Long grain basmati rice.
ಮಕ್ಕದ ಮೇಲೆ ಹಾಕ್ತೀನಿ.
ಅಮ್ಮ, ಮಕ್ಕದ ಮೇಲೆ ಯಾಕೆ ಹಾಕ್ತೀಯಾ? ಕುಕ್ಕರ್ ಮೇಲೆ ಇಡು. ನನ್ನ ಮಕ್ಕದ ಮೇಲೆ.
ಬಾಸ್ಮತಿ ರೈಸ್ ಬೇರೆ.
ಲಾಂಗ್ ಗ್ರೇನ್ ಇರಬೇಕು. ದಾವತ್ ಹೇ.
ಕುಸ್ಲಕ್ಕಿ. ಇನ್ಮೇಲೆ ಕುಸ್ಲಕ್ಕಿ ನಿಮಗೆಲ್ಲ.
ಅದನ್ನ ನಾನು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊಂಡು ಮಾಡ್ಕೊಂಡು ಲಾಂಗ್ ಗ್ರೇನ್ ಮಾಡ್ಕೊಂಡು ತಿಂತೀನಿ. ಹುಸ್ಲಕ್ಕಿನ ಹುಸ್ಲಕ್ಕಿ ಮಾಡ್ಕೊಂಡು ತಿಂತೀನಿ.
ತಿನ್ಬೇಕಾದ್ರೆ ಅಟ್ಯಾಚ್ ಮಾಡಿ.
ಲಾಂಗ್ ಗ್ರೇನ್ ಹೆಂಗಿತ್ತು ಮೊನ್ನೆ ಪಲಾವ್ ಲಾಂಗ್ ಗ್ರೇನ್ದು ಬಾಸ್ಮತಿ?
ಮಸ್ತ್ ಇತ್ತು ನಂಗೂ.
Pronunciation, the pronunciation with Pranav. ಅವನ ಹೆಸರೇನಮ್ಮ? ಏನಮ್ಮ ಮಾರ್ಕೆಟ್ ಇನ್ ಡಲ್ ಇದೆ? ಹಬ್ಬ ಇದೆ ಅಷ್ಟು ಬೇಗನೆ?
ಇನ್ನ ಮಂಗಳವಾರ ತಾನೆ ಹಬ್ಬ.
ಮಂಗಳವಾರ ಆದರೆ ಏನು?
ಇನ್ನು ನಾಳೆ ಜನ ಇರ್ತಾರೆ. ನಾಳೆ ಸಂಡೇ ಅಲ್ವಾ?
ಹೂವು ಬಂದ್ಬಿಟ್ಟು ಶೇರ್ ಮಾರ್ಕೆಟ್ ರೇಟ್ ಥರ ಸರ್ರ ಅಂತ ಏರಾಗ್ಬಿಡ್ತದೆ ಅಲ್ಲ?
ಇಲ್ಲಿ ಹೂವುಗಳ ಮಾರ್ಕೆಟ್ ಜಾಸ್ತಿ.
ಹೂಗಳು ಅಲ್ಲ ಅದು.
ಹೂಗಳು.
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 ಗುರುಗಳು ಬಂದಂಗೆ.
ಗುರುಗಳು.
ನೀನು ಹಂಗೆ ಹೇಳ್, ಅವರಿದ್ರಲ್ಲ ಗುರುಗಳು.
ಗುರುಗಳು.
ಗುರುಗಳಿಗೆ ಗುರುಗಳು.
ಗುರುಗಳು, ಗುರುಗಳು.
ಹೂವಿನ ಮಾರ್ಕೆಟ್ ಇವಾಗ ಡಲ್ಲ ಇದೆ, ಡಲ್ ಇದೆ ಅಷ್ಟೇ. ನಾಳೆ ನೋಡು.
ನಾಳೆ ನಾಡಿದ್ದು.
ನಾಳೆ ನಾಡಿದ್ದು ಕಾಲಿಡಕ್ಕಾಗಲ್ಲ ಇಲ್ಲಿ. ಹಾಂ, ಸಿಟಿ ಮಾರ್ಕೆಟ್ ಹೋಗಿ ತಗೊಂಡ್ಬರ್ಬೇಕು ಹೂವು, ಫುಲ್ ಡೆಕೋರೇಷನ್ ಮಾಡಿ. ಆದರೆ ಫಂಕ್ಷನ್ ಎಲ್ಲ ಇದ್ರೆ ಮಾತ್ರ ತರಬೇಕು ಅಲ್ಲಿಂದ, ಆವಾಗಲೇ ಕಮ್ಮಿ ಬೀಳೋದು. ಅವತ್ತು ಮೊನ್ನೆ ತಮಿಳ್ನಾಡಿಂದ ಬರ್ತಾ ಇದ್ನಲ್ಲಮ್ಮ, ಏನು ಚೀಪಾಗಿ ಮಾತಾಡ್ತಾರೆ, ಅಷ್ಟು ಹೂವು. ಅಯ್ಯೋ, ಶಾಕ್ ಆಗೋಗ್ಬಿಟ್ಟೆ.
ಸೇಲ್ ಮಾಡಿ ಹೋಲ್ಸೇಲ್.
ಹೋಲ್ಸಿ ಕೊಡ್ತಾರೆ ನಿಮಗೆ 20 ರೂಪಾಯಿಗೆ 30 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಮಾರು ಹೂವಲ್ಲ.
ಮಾಡಿ ಕೊಟ್ಬಿಡ್ತಾರೆ.
ಹ್ಞೂ.
ಆತನೇ ಅವರೆಲ್ಲ ತಂದು ಕಟ್ಟು.
ಅಲ್ಲಿಂದ ತಂದು ಮಾರ್ತಾರೆ, ಅದು ಬರ್ತಾರೆ, ಅದು ವ್ಯಾಪಾರ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಫಂಕ್ಷನ್ಗಳೆಲ್ಲ ಇದ್ದಾಗ ಅಲ್ಲಿ ಹೋಗ್ಬೇಕು. ಸಿಟಿ ಮಾರ್ಕೆಟ್ ಬೆಳಗಿನ ಜಾವ ಹೋಗ್ಬಿಟ್ರೆ ಒಂದು.
ನೀಲ.
ಈ ರೋಡಲ್ಲಿ ಯಾವಾಗ ನೋಡೋ ರಶ್ ಇರುತ್ತೆ, ಟ್ರಾಫಿಕ್.
ಎಷ್ಟೊತ್ತಲ್ಲಿ ಬಂದರೆ
ಬಂದ್ರು ನನ್ನ ಸ್ಕೂಲ್ ಡ್ಯಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ್ಲೂ ಅಲ್ಲಿ ಮುಂದೆ ಫುಲ್ ಅಲ್ಲಿ ಮುಂದೆ ಅವಾಗ್ಲೂ ರಶ್ ಇರತ್ತಪ್ಪ, ಸಾರಿ ಟ್ರಾಫಿಕ್ ಇರುತ್ತೆ.
ಹ್ಞೂ. ರಶ್ ಅವೆಲ್ಲ ಪೀಕ್ ಅವರ್ಸು. ಎಲ್ಲರೂ ಕೂಡ ಒಂದೇ ಸರ್ತಿ ಸ್ಕೂಲ್ಗೆ ಹೋದರೆ, ನೀನು ಮಧ್ಯಾಹ್ನ ಮೇಲೆ ಹೋಗು ಸ್ಕೂಲ್ಗೆ, ಅವರೆಲ್ಲ ಬೆಳಗ್ಗೆ ಹೋಗಿ ಬರಲಿ. ನೀನು ಹೇಳ್ದೆ ಕೇಳಲ್ಲ, ನಾನು ಬೆಳಗ್ಗೆ ಹೋಗ್ಬೇಕಂತ ಹೇಳ್ತೀಯ, ಮತ್ತೆ ಲೇಟ್ ಆಗಲ್ವಾ?
ಇಲ್ಲೇ ಜಾಸ್ತಿ.
ಮಧ್ಯಾಹ್ನ ಹೋಗು, ರಾತ್ರಿ 10 ಗಂಟೆ ಮೇಲೆ ಹೋಗು ಸ್ಕೂಲ್ಗೆ. ಏನಂತೀಯ ಈ ಮಾತಿಗೆ?
ಏನು ಅನ್ನಲ್ಲಪ್ಪ.
ಅನ್ನಕ್ಕೆ ಆಗೋದೇ ಇಲ್ವಲ್ಲ.
ಡ್ಯಾಡಿ ನೀನೊಂಥರ
ಹ್ಞೂ. ಏನಂತ?
ರೆಡಿ ಆಗಿಲ್ವಾ? ಮುಖ ತೊಳೆದಿಲ್ವಾ?
ಸ್ನಾನ ಮಾಡಿದ್ದೀನೋ ಎಮ್ಮೆ,
ಆರು ಒಂಚೂರು.
ಡವ್ ಸೋಪ್ ಹಾಕೊಂಡು. ಹಾಂ, ಮತ್ತೆ ಡವ್ ಸೋಪ್ ಹಾಕ ನೋಡಿ ಎಂಥ ತ್ವಚೆ ಇದು. ನನಗೆ ಡಾಕ್ಟರ್ ಇಲ್ವಲ್ಲ, ಅದಕ್ಕೆ ಡಾಕ್ಟರ್ ಹಚ್ತೀನಿ. ಅದಕ್ಕೆ ಸನ್ಸ್ಕ್ರೀನ್ ಸನ್ ಇದೆಯಲ್ಲ, ಅದಕ್ಕೆ ಸನ್ನಿಂದ ಬಿಟ್ಟು ಡಾಟ್ ಡಾಟ್ ಬಂದ್ಬಿಟ್ಟಿದೆ.
ಯಾಕೆ ಸನ್ನಿಂದ ದೊಡ್ಡ ದೊಡ್ಡ ಬರುತ್ತೆ?
ಡಾಕ್ಟರ್ ಇಲ್ಲಲ್ಲ, ಅದಕ್ಕೆ ಡಾಟ್.
ಯಾಕೆ ಮೂನಿಂದ ಬರಲ್ಲ?
ಅಸಹ್ಯದ ಪರಮಾವಧಿ.
ನೀನು ಯಾಕೆ ಹಂಗಂತ್ಯ? ಯಾಕೆ ನೀನು ಹಿಂಗನ್ನಲ್ಲ?
ಇಲ್ಲ ನಡೆಯಲ್ಲ ನೀನು ಯಾರ ಬಂದಿರೋ.
ಯಾಕೆ ಅವ್ರು ನಡಿಬೇಕು, ಯಾಕೆ ನೀನು ನಡಿಬಾರ್ದು? ಯಾಕೆ ನೀನು ಕಹಿ ಕಹಿ ಅಂತ ನಗ್ತಿದೀಯ? ಯಾಕೆ ಹಾ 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 ಅಂತ ನಗ್ತಿಲ್ಲ?
ಹಾ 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 ಹಾ. ಹುಷಾರಿಲ್ಲ. ಆ ಹಾ ಹಾ.
ಮಮ್ಮಿ ಯಾಕೆ ಹಾ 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 ಅಂತ್ಯಾ? ಯಾಕೆ ಸುಮ್ಮನಿರಕ್ಕಾಗಲ್ವಾ ಅನ್ನಲ್ಲ?
ಹ್ಞೂ.
ಯಾಕೆ ಹಾ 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 ಅಂತ್ಯಾ?
ಸ್ವಲ್ಪ ಫೋನ್ನ ಆಫ್ ಮಾಡು.
ಇಲ್ಲಿ ನೋಡಿ, ಇಲ್ಲಿ ಲೈಟಿಂಗ್ಸ್ ಬರ್ತಿದೆ, ಇಲ್ಲಿ ಕಲರ್ ಕಲರ್ ಲೈಟಿಂಗ್ಸ್ ಬರ್ತಿದೆ ಇಲ್ಲಿ ಈ ಬಿಲ್ಡಿಂಗಲ್ಲಿ.
ತೆರೆಕತ್ತೋ ಲಾಗು
ಇಲ್ಲಿ
ಬ್ರಿಗೇಡ್ ಗೇಟ್ ವೇ ಅದು.
ಹಾಂ, ಬ್ರಿಗೇಡ್ ಗೇಟ್ ಏನೋ ಒಂದು.
ಮತ್ತೆ
ಹಾಂ, ಬ್ರಿಗೇಡ್ ಗೇಟ್
ಅಲ್ಲೇ ಸಿಗತ್ತೆ, ಆ ಕಡೆಯಿಂದ ಹಿಡ್ಕೊಬೋದು. ಇಲ್ಲಿ ಇಷ್ಟು ಗಲೀಜು ಕಾಣಿಸ್ತಾ ಇದೆ, ಇಲ್ಲೇ ಹಿಡಿತೆ. ಹುಚ್ಚ ನಾನು. ಅದೆಲ್ಲ ಎಡಿಟ್ ಮಾಡಮ್ಮ, ಎಲ್ಲ ಕತ್ತರಿಸ್ಬಿಡ್ಸಾಕದು.
ಮಮ್ಮಿ ಅದನ್ನ ಕಟ್ ಮಾಡ್ಬೋದು. ಇಲ್ಲಿ ಇಂಡಿಯಾ ಫ್ಲಾಗ್ದು ಇದು ಬರ್ತಿದೆ ನೋಡಿ, ಆರೆಂಜ್.
ಡ್ಯಾಡಿ ಏನು ಹೇಳಿದ್ದು ಗ್ಲಾಸ್ಗಲ್ಲಿ?
ಇಲ್ಲಿ ನೋಡಿ, ಬ್ರಿಗೇಡ್ ಗೇಟ್ ವೇ ಅಲ್ಲಿ ಲೈಟಿಂಗ್ಸ್ ಬರ್ತಿದೆ ಇಲ್ಲಿ. ಇಲ್ಲಿ ಸರ್ಕಲ್ ಹಿಂಗ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದತ್ತಲ್ಲ.
ಮಾಡಿಲ್ಲ. ಅವನ ಹೆಸರೇನಮ್ಮ? ಏನಮ್ಮ ಮಾರ್ಕೆಟ್ ಇನ್ ಡಲ್ ಇದೆ, ಹಬ್ಬ ಇದೆ ಅಷ್ಟು ಬೇಗನೆ?
ಇನ್ನ ಮಂಗಳವಾರ ತಾನೆ ಅಪ್ಪ.
ಮಂಗಳವಾರ ಆದರೆ ಏನು?
ಇನ್ನು ನಾಳೆ ಜನ ಇರ್ತಾರೆ.
ಹಾಂ,
ನಾಳೆ ಸಂಡೇ ಅಲ್ವಾ ಎಲ್ಲ.
ಹೂವು ಬಂದ್ಬಿಟ್ಟು ಶೇರ್ ಮಾರ್ಕೆಟ್ ರೇಟ್ ಥರ ಸರ್ರ ಅಂತ ಏರೋಗ್ಬಿಡ್ತದೆ ನೋಡಿ ಅಲ್ಲ.
ಇಲ್ಲಿ ಹೂವುಗಳ ಮಾರ್ಕೆಟ್ ಜಾಸ್ತಿ.
ಹೂಗಳು ಅಲ್ಲ, ಅದು ಹೂಗಳು, ಹೂಗಳು ಗುರುಗಳು ಬಂದಂಗೆ.
ಹೂಗಳು ಹೂಗಳು ಗುರುಗಳು
ನೀನು ಹಂಗೆ ಹೇಳ್, ಅವರಿಲ್ಲ ಗುರುಗಳು,
ಗುರುಗಳು
ಗುರುಗಳಿಗೆ ಗುರುಗಳು.
ಗುರುಗಳು ಗುರುಗಳು
ಹೂವಿನ ಮಾರ್ಕೆಟ್ ಇವಾಗ ಡಲ್ಲ ಇದೆ, ಡಲ್ ಇದೆ ಅಷ್ಟೇ. ನಾಳೆ ನೋಡು,
ನಾಳೆ ನಾಡಿದ್ದು ನೋಡಬೇಕು ಯಪ್ಪ, ಈ ಕಡೆ ಬರೋಕ್ಕೆ ಆಗಲ್ಲ.
ನಾಳೆ ನಾಡಿದ್ದು ಕಾಲಿಡೋಕ್ಕಾಗಲ್ಲ ಇಲ್ಲಿ. ಹಾಂ, ಸಿಟಿ ಮಾರ್ಕೆಟ್ ಹೋಗಿ ತೊಗೊಂಡ್ಬಿಡ್ಬೇಕು ಹೂವು, ಫುಲ್ ಡೆಕೋರೇಷನ್ ಮಾಡಿ. ಆದರೆ ಫಂಕ್ಷನ್ ಎಲ್ಲ ಇದ್ದರೆ ಮಾತ್ರ ತರಬೇಕು ಅಲ್ಲಿಂದ, ಆವಾಗಲೇ ಕಮ್ಮಿ ಬೀಳೋದು. ಅವತ್ತು ಮೊನ್ನೆ ತಮಿಳ್ನಾಡಿಂದ ಬರ್ತಾ ಇದ್ನಲ್ಲಮ್ಮ, ಏನು ಚೀಪಾಗಿ ಮಾತಾಡ್ತಾರೆ ಅಷ್ಟು ಹೂವು.
ಹ್ಞೂ. ಅವ್ರು ಸೇಲ್ ಮಾಡಿ ಹೋಲ್ಸೇಲಲ್ಲಿ
ಅಯ್ಯೋ, ಶಾಕ್ ಆಗೋಗ್ಬಿಟ್ಟೆ. ಹೋಲ್ಸಿ ಕೊಡ್ತಾರೆ ನಿನಗೆ 20 ರೂಪಾಯಿಗೆ 30 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಮಾರು ಹೂವೆಲ್ಲ.
ಸೇಲ್ ಮಾಡಿ ಕೊಟ್ಬಿಡ್ತಾರೆ.
ಹ್ಞೂ,
ಆತನೇ ಅಲ್ಲ, ಅವರೆಲ್ಲ ತಂದು ಕಟ್ಟು.
ಅಲ್ಲಿಂದ ತಂದು ಮಾರ್ತಾರೆ, ಅದು ಬರ್ತಾರೆ, ಅದು ವ್ಯಾಪಾರ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ಫಂಕ್ಷನ್ಗಳೆಲ್ಲ ಇದ್ದಾಗ ಅಲ್ಲಿ ಹೋಗ್ಬೇಕು ಸಿಟಿ ಮಾರ್ಕೆಟ್. ಬೆಳಗಿನ ಜಾವ ಹೋಗ್ಬಿಟ್ರೆ ಒಂದು
ನೀಲ
ಈ ರೋಡಲ್ಲಿ ಯಾವಾಗ ನೋಡೋ ರಶ್ ಇರುತ್ತೆ, ಟ್ರಾಫಿಕ್.
ಎಷ್ಟೊತ್ತಲ್ಲಿ ಬಂದರೆ ಹಂಗೆ ಇರಲ್ಲ.
ಅಂತ ಹೇಳೋ
ಏನ
ರಷ್ಯನ್ ರೋಡ್,
ಈ ರೋಡ್ನ ರಷ್ಯನ್ ರೋಡ್ ಅಂತಾರಂತೆ.
ಅದಕ್ಕೆ ರಶ್ ಇರುತ್ತೆ ಅದು.
ಟ್ರಾಫಿಕ್. ಸಾರಿ ಅಪ್ಪ ಹೇಳಿದಕ್ಕೆ.
ಬರೀ ಅದನ್ನೇ ಹೇಳ್ತಾ ಇದೆಯಾ?
ಬೆಳಗ್ಗೆ ಬಂದ್ರು ನನ್ನ ಡ್ಯಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ್ಲೂ ಅಲ್ಲಿ ಮುಂದೆ ಫುಲ್ ಅಲ್ಲಿ ಮುಂದೆ ಅವಾಗ್ಲೂ ರಶ್ ಇರತ್ತಪ್ಪ, ಸಾರಿ ಟ್ರಾಫಿಕ್ ಇರುತ್ತೆ.
ಹ್ಞೂ, ರಶ್ ಅವೆಲ್ಲ ಪೀಕ್ ಅವರ್ಸು. ಎಲ್ಲರೂ ಕೂಡ ಒಂದೇ ಸರ್ತಿ ಸ್ಕೂಲ್ಗೆ ಹೋದರೆ, ನೀನು ಮಧ್ಯಾಹ್ನ ಮೇಲೆ ಹೋಗು ಸ್ಕೂಲ್ಗೆ, ಅವರೆಲ್ಲ ಬೆಳಗ್ಗೆ ಹೋಗಿ ಬರಲಿ. ನೀನು ಹೇಳ್ದೆ ಕೇಳಲ್ಲ, ನಾನು ಬೆಳಗ್ಗೆ ಹೋಗ್ಬೇಕಂತ ಹೇಳ್ತೀಯ, ಮತ್ತೆ ಲೇಟ್ ಆಗಲ್ವಾ?
ಎಲ್ಲೇ
ಮಧ್ಯಾಹ್ನ ಮಗು ರಾತ್ರಿ 10 ಗಂಟೆ ಮೇಲೆ ಹೋಗು ಸ್ಕೂಲ್ಗೆ. ಏನಂತೀಯ ಈ ಮಾತಿಗೆ?
ಏನು ಅನ್ನಲ್ಲಪ್ಪ.
ಅನ್ನಕ್ಕೆ ಆಗೋದೇ ಇಲ್ಲವಲ್ಲ.
ಡ್ಯಾಡಿ, ಇನ್ನೊಂಥರ
ಹ್ಞೂ, ಏನಂತ
ರೆಡಿ ಆಗಿಲ್ವಾ? ಮುಖ ತೊಳೆದಿಲ್ವಾ?
ಸ್ನಾನ ಮಾಡಿದೆನೋ ಎಮ್ಮೆ,
ಅದು ಒಂಚೂರು
ಡವ್ ಸೋಪ್ ಹಾಕೊಂಡು. ಹಾಂ, ಮತ್ತೆ ಡವ್ ಸೋಪ್ ಹಾಕ ನೋಡಿ ಎಂಥ ತ್ವಚೆ ತ್ವಚೆ ಇದು.
ತುಜೆ
ಇಲ್ಲಿ ನೋಡಿ, ಸ್ಕಿನ್ ನೋಡಿ,
ಹಾಂ, ತ್ವಚೆ ತ್ವಚೆ.
ತುಜೆ.
ಸ್ಕಿನ್ ನೋಡಿ ಎಷ್ಟು ಚೆನ್ನಾಗಿಲ್ಲ. Full dot dot, full dot dot.
ಆಯ್ತಾಯ್ತು. ನನಗೆ ಡಾಕ್ಟರ್ ಇಲ್ಲಲ್ಲ, ಅದಕ್ಕೆ ಡಾಕ್ಟರ್ ಹಚ್ತೀನಿ. ಅದಕ್ಕೆ ಸನ್ಸ್ಕ್ರೀನ್ ಸನ್ ಇದೆಯಲ್ಲ, ಅದಕ್ಕೆ ಸನ್ನಿಂದ ಬಿಟ್ಟು ಡಾಟ್ ಡಾಟ್ ಬಂದ್ಬಿಟ್ಟಿದೆ.
ಯಾಕೆ ಸನ್ನಿಂದ ಡಾಟ್ ಡಾಟ್ ಬರುತ್ತೆ?
ಡಾಕ್ಟರ್ ಇಲ್ಲಲ್ಲ, ಅದಕ್ಕೆ ಡಾಟ್.
ಯಾಕೆ ಮೂನಿಂದ ಬರಲ್ಲ?
ಅಸಹ್ಯದ ಪರಮಾವಧಿ.
ನೀನು ಯಾಕೆ ಹಂಗಂತ್ಯ? ಯಾಕೆ ನೀನು ಹಿಂಗನ್ನಲ್ಲ?
ಇಲ್ಲ ನಡೆಯಲ್ಲ ನೀನು ಯಾರ ನಮ್ಮ
ಯಾಕೆ ಅವ್ರು ನಡಿಬೇಕು, ಯಾಕೆ ನೀನು ನಡಿಬಾರ್ದು?
ಕಹಿ ಕಹಿ ಕಹಿ.
ಯಾಕೆ ನೀನು ಕಹಿ ಕಹಿ ಅಂತ ನಗ್ತಿದೀಯ? ಯಾಕೆ ಹಾ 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 ಅಂತ ನಗ್ತಿಲ್ಲ?
ಹಾ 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 ಹಾ.
ಇಲ್ಲಿ ಸರ್ಕಲ್ ಹಿಂಗೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. Guys, welcome to my new vlog. ಇವತ್ತು ಮಮ್ಮಿಗೆ ಇದಕ್ಕೆ ಏನು ಉಗಾದಿಗೆ ಹೂವು ತಗೊಂಬರಕ್ಕೆ ಹೋಗ್ತಿದೀವಿ ಇವಾಗ.
ಮಮ್ಮಿಗ
ಹಾಂ
ಹಬ್ಬಕ್ಕೆ.
ಹಾಂ, ಹಬ್ಬಕ್ಕೆ, ಉಗಾದಿಗೆ, ಯುಗಾದಿ.
ಯುಗಾದಿ.
ನನ್ನ ನ್ಯೂ ಔಟ್ಫಿಟ್ ಏನು ಅಂದರೆ, ನನ್ನ ನ್ಯೂ ಡ್ರೆಸ್ ಇದು.
ಔಟ್ಫಿಟ್ ಬೇರೆ.
ತೋರಿಸಿದ್ನಲ್ಲ, ಮತ್ತೆ ಇದು ಹಳೇದು ಅಷ್ಟೇ.
ಇಲ್ಲಿಗೆ.
ಈಗ ನಾವು ಕದಂಬಗೆ ಹೋಗ್ತಿದೀವಿ. ಕದಂಬಗೆ ಹೋದಾದ್ಮೇಲೆ ಹೂವು ತರಕ್ಕೆ ಹೋಗ್ತೀವಿ. ಆಮೇಲೆ ಮುಂದೆ ಏನಂತ ನಂಗೆ ಏನಾದರೂ ಮಾತಾಡ್ಬೇಕನ್ಸ್ತಿದ್ಯಾ?
ಮಾತಾಡಬೇಕಂತ ಈ ನಮಗೆ ರೆಡಿ ಮಾಡಿಕೊಟ್ಟಂಥ ಈ ಸ್ಟೇಜ್ ಮೇಲೆ ನಾನು ಮಾತಾಡಬೇಕಂತ ಅಂದ್ಕೊಂಡಿದ್ದೀನಿ.
ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಅದೇ ತಿನ್ನೋದೇ ತಾನೇ ವಿಷಯ. ಹ್ಞೂ. So how's your Sunday?
Very bad.
ಇವಾಗ ತಾನೇ ಎದ್ದಿದ್ದೆ ತಾನೆ ನೀನು?
ನಿದ್ದೆ ಮಾಡಕ್ ಬಿಟ್ಟಿಲ್ಲ ನೀವು.
ಹಾಂ, ನಿದ್ದೆ ಏನು, ಮನುಷ್ಯ ಎಷ್ಟೊತ್ತು 10 ಗಂಟೆ 10:30ವರೆಗೆ ಮಲ್ಕೋತಾನೇನು? ಏನು ತುಂಬ ಸೊಗಸು ಕೇಳಿದೆ ನಿನಗೆ. ಬೇಗ ಎದ್ದೇಳಕ್ಕಾಗಲ್ವಾ ಸಂಡೇ ಆದರೂ ಕೂಡ? ನನ್ನೇ ನೋಡ್ತಾ ಇದ್ರೆ ಏನು, ನಾನು ಒಬ್ಬನೇ ಚೆನ್ನಾಗಿರೋದು?
ಇವಾಗ ಎದ್ದಿರೋ ಥರ ಇದೆಯಲ್ಲ ಕಣ್ಣು.
ಎದ್ದಿರೋ ಥರ ಅಲ್ಲ, ಇವಾಗಲೇ ಎದ್ದಿರೋದು.
ಅಲ್ಲಿ ಮಮ್ಮಿ ಫೋನ್ ನೋಡ್ತಾರೆ ನೋಡಿ. ಫೋನ್ ಫೋನ್.
ಎಷ್ಟು ಖಾಲಿ ಇದೆ, ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ.
ಏ,
ಅಲ್ಲಿ ಇದೆ ನೋಡಿ, ಎಲ್ಲರೂ ಊರಿಗೆ ಹೋಗ್ಬಿಟ್ಟವ್ರೆ ರಜಾ ಸಿಕ್ಕದಕ್ಕಿಂತ. ನಾವು ಹೋಗ್ತೀವಿ.
ನಾವು ಹಬ್ಬ ಮಾಡಬೇಕಲ್ಲ, ಹಬ್ಬ ಮಾಡೋದ್ಮೇಲೆ
ಹಬ್ಬ ಆದಮೇಲೆ ಫಸ್ಟು ಗೋಕಾಕು, ಆಮೇಲೆ ಇದು ತಮಿಳ್ನಾ, ಆಮೇಲೆ ಕುಕ್ಕೆ, ಆಮೇಲೆ ತಮಿಳ್ನಾಡು, ಆಮೇಲೆ ಮನೆ, ಆಮೇಲೆ ಬೆಂಗಳೂರು.
ಹ್ಞೂ
ಏನು ಎಷ್ಟು ಕೊಟ್ಟಿದ್ದಕ್ಕೆ
ಅಷ್ಟೇ ಅಲ್ಲ ಡ್ಯಾಡಿ?
ಹ್ಞೂ ಅಷ್ಟೇ ಅಷ್ಟೇ.
ಅಷ್ಟೇ.
ಫ್ಯಾಮಿಲಿ.
ತಮಿಳ್ನಾಡು ಕ್ಯಾನ್ಸಲು. ತಮಿಳ್ನಾಡಿಗೆ ಹೋಗಿ ಹೋದರೆ ನೀನು ಬೆಳ್ಳುಳ್ಳಿ ಕಬಾಬ್ ಆಗೋಗ್ಬಿಡ್ತೀಯ.
ತಮಿಳ್ನಾಡು ಕ್ಯಾನ್ಸಲ್ಲ?
ಅಷ್ಟೇ. ಹಾಂ ಹೌದು, ಪಚಕ್ಕಂದ್ರೂ ಅಷ್ಟೇ, ಕ್ಯಾನ್ಸಲ್ ಕ್ಯಾನ್ಸಲ್.
ನೀನು ಮಾತ್ರ ಆರಾಮಾಗಿ ಹೋಗಿ ಬಂದಿದ್ಯಲ್ಲ.
ನಾನು ಬಿಸಿಲಲ್ಲಿ ಹೋಗಿರಲಿಲ್ಲ.
ಡಿಗ್ರಿ ಏನೋ, ಡಿಗ್ರಿ ಕಾಫಿ ಅಂತ ಏನೋ.
ಕುಂಭಕೋಣಂ ಡಿಗ್ರಿ ಕಾಪಿ ಚೆನ್ನಾಗಿತ್ತು. ನಿನ್ನೆ ಟಿವಿನಲ್ಲಿ ನೋಡ್ಬಿಟ್ಟು ಹೇಳ್ತಾ ಇದ್ದೆ, ನಾನು ಅಲ್ಲಿ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಟಿವಿನಲ್ಲಿ ತೋರಿಸ್ತಾ ಇದ್ರಮ್ಮ, ಕುಂಭಕೋಣಂ ಡಿಗ್ರಿ ಕಾಪಿ ಇತ್ತಲ್ಲ, ಅದು ಸ್ಟಾಲ್ ತೋರಿಸ್ತಾ ಇದ್ರು. ಆ ಪಿಕ್ಚರಲ್ಲಿ ಶೂಟಿಂಗ್ ಮಾಡಿದ್ದಾರೆ, ಯಾಣೆ ಪಿಕ್ಚರಲ್ಲಿ. ನಾನು ನೋಡಿದೆ, ಆ ಯಶಿಗೆ ತೋರಿಸಿದೆ ನಾನು. ಹೊಟ್ಟೆ ಹೊರ್ಕೊಂಡ. ನಂಗೆ ಅಷ್ಟು ಸಂತೋಷ, ಅಷ್ಟು ಮಟ್ಟಿಗೆ ಸಂತೋಷ.
ಡ್ಯಾಡಿ, ಚಿಕ್ಕ ತಂಬನ ದೊಡ್ಡ ತಂಬನ?
ದೊಡ್ಡ ಕದಂಬ. ಚಿಕ್ಕ ಕದಂಬಗೆ ಸ್ನ್ಯಾಕ್ಸ್ ಹೋಗಬೇಕು, ದೊಡ್ಡ ಕದಂಬಗೆ ಬ್ರೇಕ್ಫಾಸ್ಟ್ಗೆ ಹೋಗಬೇಕು.
ಓ ಓ
ಚಿಕ್ಕ ಕದಂಬಗೆಲ್ಲ ಚಿಕ್ಕ ಚಿಕ್ಕದ ಐಟಮ್ಸು ಅಲ್ಲೆಲ್ಲ ಸಿಗತ್ತೆ. ಸೊ ಕ್ವಿಕ್ ಬೈಟ್ಸು ಅಂತ ಹೇಳ್ತೀವಲ್ಲ, ಅದಕ್ಕೆ ಹೋಗೋದು. ಸೊ ಬಿಗ್ ಬೈಟ್ಸ್ಗೆ
ದೊಡ್ಡ ಕದಂಬ.
ಬಿಗ್ ಕದಂಬ ಅಷ್ಟೇ. ಹೆಂಗೆ ಇಷ್ಟ ಆಯ್ತಾ ನನ್ನ ಮಾತು ನಿನಗೆ?
ಆಗ ಕದಂಬ ರೀಚ್ ಆಗಿದ್ದೀವಿ.
Hello.
Mummy, daddy.
How are you?
Not well.
ಹುಷಾರಿಲ್ಲದೆ ಕೂಡ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡು, ಹುಷಾರಿಲ್ಲದೆ ಕೂಡ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡಂಗಿದ್ಯಾ?
ಎಲ್ಲಿ ಮೇಕಪ್ ಮಾಡ್ಕೊಂಡಿದ್ದೀನಿ?
ನೋಡು, ಕಣ್ಕಪ್ಪಿದೆ.
ಕಣ್ಕಪ್ ನಾನು ಯಾವಾಗ.
ಆ ದೇವಾ ದೇವಾ. What happened to you?
ಕಣ್ ಕೆಂಪಾಯ್ತಾ?
ಕಣ್ಣ. ಹ್ಞೂ ಹ್ಞೂ ಏನು ಬೆಟ್ ಚೆನ್ನಾಗಿತ್ತಲ್ಲ? How was your experience with this beautiful experiment which is